ಫೈನಲಿ ಫೈನಲಿ ಮಗ ಒಟ್ನಲ್ಲಿ ಹದಿನೆಂಟು ವರ್ಷಗಳ ಆದ ನಂತರ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಟ್ರೋಫಿನ ಎತ್ಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಎಮೋಷನಲ್ಸ್ಗಳು ಎಲ್ಲ ಪ್ಲೇಯರ್ಸ್ ಗಳಿಂದ ಹೊರಹೊಮ್ಮಿದ್ದು. ಒಟ್ಟಲ್ಲಿ ಇವತ್ತಿನ ಮ್ಯಾಚ್ ಮಾತ್ರ ಸೈಕ್ ಆಗಿತ್ತು ಅಂತಾನೆ ಹೇಳ್ಬೋದಾಗಿದೆ. ಎಲ್ಲ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ಎಲ್ಲವನ್ನ ನೋಡ್ಕೊಂಡು ಇವಾಗ ವಿಡಿಯೋ ಮಾಡ್ತಿರೋದು. ಒಟ್ಟಲ್ಲಿ ನಮ್ಮ R C B eighteen season ಆದ್ಮೇಲೆ ಈ ಸಲ ಕಪ್ ನಮ್ದು ಅನ್ನೋದ ಟೈಟಲ್ ನ ಈ ಬಾರಿ ವುಮೆನ್ಸ್ ಹೋದ ಒಂದೆರಡು ಸೀಸನ್ ಹಿಂದೆ ಮಾಡಿದ್ರು. ಇವಾಗ ಮೆನ್ಸ್ ಕೂಡ ಮಾಡ್ಕೊಂಡು ಎಲ್ಲಾ ದಾಖಲೆಗಳನ್ನ ಪುಡಿ ಪುಡಿ ಮಾಡಿದ್ದಾರೆ. ಹೇಟರ್ಸ್ ಬಾಯಿಗೆ ಬೆರಳು ಹಾಕೋ ತರ ಇವಾಗ ನಮ್ಮ ಆರ್ ಸಿ ಬಿ ಒಟ್ನಲ್ಲಿ ಎಲ್ಲ ರೆಕಾರ್ಡ್ ಗಳನ್ನ ಕ್ರಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೋದಾಗಿದೆ. ಯಾವ ರೀತಿ ಪಂಜಾಬ್ ಮೇಲೆ ಎಸ್ಟಾಬ್ಲಿಷ್ಮೆಂಟ್ ವಿಜಯವನ್ನ ಸಾಧಿಸ್ತು, ನೂರ ತೊಂಬತ್ತು ರನ್ ಡಿಫೆಂಡ್ ಮಾಡ್ಕೊಂಡು ಕೂಡ ಆ ರೀತಿ ಆ ರೀತಿ ಸಿಕ್ಕಾಪಟ್ಟೆ ಸರ್ಫೇಸ್ ಇರುವಂತ ಗ್ರೌಂಡ್ ಅಲ್ಲೂ ಕೂಡ ಡಿಫೆಂಡ್ ಮಾಡ್ಕೊಂಡು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವಿನ್ ಆಗಿರೋದು ಒಂಥರ ಇನ್ಕ್ರೆಡಿಬಲ್ ವಿನ್ ಅಂತಾನೆ ಹೇಳ್ಬೋದಾಗಿದೆ. ಯಾವ ರೀತಿ ವಿನ್ ಆಯ್ತು, ಪ್ಲೀಸ್ ಚಾನಲ್ ಅನ್ನು ವಿಸಿಟ್ ಮಾಡ್ತಾ ಹೊಸಬ್ರಾಗಿದೆ ಚಾನಲ್ ಒಂದು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್ ಪ್ಲೀಸ್. ಇದೇ ಆರ್ ಸಿ ಬಿ ವಿನ್ ಆಗಿರುವಂತ ಖುಷಿಯಲ್ಲಿ ಒಂದು ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ನ ಕಂಪ್ಲೀಟ್ ಮಾಡಿ ಗೈಸ್. ಲಿಟ್ರಲಿ ಪ್ಲೀಸ್ ಎಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಳ್ತೇನೆ. ಆರ್ ಸಿ ಬಿ ವಿನ್ ಆಗಿರುವಂತ ಜೋಶಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ R C B one ninety run ಏನ್ ಟಾರ್ಗೆಟ್ ನಾವು ಕೊಟ್ಟದ್ದು ಪಂಜಾಬ್ ಕಿಂಗ್ಸ್ಗೆ. ನಂಗೆ ಲಿಟ್ರಲಿ ಮೇನ್ ಆಗಿ ಟಾಸ್ ಸೋತಾಗೆ ಸಿಕ್ಕಾಪಟ್ಟೆ ಕ್ರೂಷಿಯಲ್, ಅಂದ್ರೆ ಟಾಸ್ ಕ್ರೂಷಿಯಲ್ ಆಗಿತ್ತು ಹೌದು. ಯಾಕಪ್ಪ ಅಂತ ಹೇಳಿದ್ರೆ ಅಹಮದ್ ಅಹಮದಾಬಾದ್ ಗ್ರೌಂಡ್ ಅಲ್ಲಿ ಮೇನ್ ಹಾಕೊಂಡು ಅಲ್ಲಿ ಟಾಸ್ ಚೇಸಿಂಗ್ ಆಟ ಆಡಿದವರು ವಿನ್ ಆಗಿರೋದು ಅಂತ ನಾ ಹೇಳಿದ್ದೇನೆ. ಆದ್ರೂ ಕೂಡ ಚೇಸಿಂಗ್ ಮಾಡ್ತಿದ್ರು ಈಸಿಯಾಗಿ, ಅವ್ರದ್ದು ಮೇನ್ ಆಗಿ ವಿಕೆಟ್ ನ ಕಳೆದುಕೊಂಡಕ್ಕಾಗಿ ನಮ್ಮ ಆರ್ ಸಿ ಬಿ ಪರವಾಗಿತ್ತು ಇವತ್ತಿನ ದಿನ. ಅದಕ್ಕೆ ನಮ್ಮ ಆರ್ ಸಿ ಬಿ ವಿನ್ ಆಗೋದಷ್ಟೇ ಬಿಟ್ರೆ ನಮ್ಮ ಆರ್ ಸಿ ಬಿ ಅಂತ ಸಾಲಿಡ್ ಬೌನ್ಸ್ ಬ್ಯಾಕ್ ಬೌಲಿಂಗ್ ಅಲ್ಲಂತೂ ಸೈಕ್, ಕೃಣಾಲ್ ಪಾಂಡ್ಯ ಅಣ್ಣ ಅಂತೂ ಸೈಕ್ ಬೌಲಿಂಗ್ ಅಟ್ಯಾಕ್ ನ ಮಾಡೋದಂತಾನೆ ಹೇಳ್ಬೋದಾಗಿದೆ. Four overs seventeen runs two wickets, literally ಯಾವ ರೀತಿ ಬೌಲಿಂಗ್ ಅಂತ ಹೇಳಿದ್ರೆ ಅವ್ರದ್ದೇ ಮೇನ್ ಆಗಿ ಎಕಾನಮಿಕಲ್ ನಾಲ್ಕರ ಎಕಾನಮಿಲಿ ಬೌಲಿಂಗ್ ಹಾಕಿರೋದು ಅದೊಂಥರ ಮೇನ್. ಒಂದ್ ಕಡೆ ವಿಕೆಟ್ ಟೇಕರ್ ಪ್ರಭ್ಸಿಮ್ರನ್ ಸಿಂಗ್, ಅದೇ ರೀತಿಯಾಗಿ ಜಾಶ್ ಇಂಗ್ಲಿಷ್ ಮೇನ್ ಹಾಕೊಂಡು ಲಿಟ್ರಲಿ ಅವ್ರ ವಿಕೆಟ್ ಮೇನ್ ಆಗಿತ್ತು. ಎಲ್ಲ ಒಂಥರ ಶಾರ್ಟ್ ಬೌನ್ಸ್ ಅನ್ನ ಯಾವ ರೀತಿ ಪ್ರೊವೈಡ್ ಮಾಡ್ತಾರೆ ನಮ್ಮ ಆರ್ ಸಿ ಬಿ ಬೌಲರ್ಸ್ಗಳು, ಅದೇ ರೀತಿಯಾಗಿ ಪನಿಷ್ ಮಾಡ್ತಿದ್ದ ಜಾಶ್ ಇಂಗ್ಲಿಷ್ ಅವ್ರದ್ದು ಮೇನ್ ವಿಕೆಟ್ ನಲ್ಲಿ ಕೃಣಾಲ್ ಪಾಂಡ್ಯ ಅವ್ರು ತೆಗ್ದಿದ್ದಂತಾನೆ ಹೇಳ್ಬೋದಾಗಿದೆ. ಅದು ಎರಡು ವಿಕೆಟ್ ಕ್ರೂಷಿಯಲ್ ಕೃಣಾಲ್ ಪಾಂಡ್ಯ ಅವ್ರು ತೆಗ್ದಿದ್ದು. ಜಾಶ್ ಹೇಜಲ್ವುಡ್ ಅವರ ಓವರ್ ಅಲ್ಲಿ ಒಂದು ವಿಕೆಟ್ ಬಿದ್ದಿದ್ದು. ಅದೇ ರೀತಿಯಾಗಿ ಮೇನ್ ಹಾಕೊಂಡು ಇಲ್ಲಿ ಶಶಾಂಕ್ ಸಿಂಗ್, ಅದೇ ರೀತಿ ವಧೇರ್ ಅವರು ಏನ್ ಆಟ ಆಡ್ತಿದ್ರು ಅಲ್ಲಿ ವಧೇರ್ ಅವರು ಒಳ್ಳೆ ಕಾಂಟ್ರಿಬ್ಯೂಷನ್ ಕೊಟ್ಟು ನಮ್ಮ ಆರ್ ಸಿ ಬಿ ವಿನ್ ಆಗ್ಲಿ ಅಂತ ಒಳ್ಳೆ ಕಾಂಟ್ರಿಬ್ಯೂಷನ್ ಕೊಟ್ಟು, ಯಾವ ರೀತಿ ಹದಿನೆಂಟು ಬಾಲ್ ಜಸ್ಟ್ ಹದಿನಾರು ಹದಿನೈದು ರನ್ ಏನೋ ಹೊಡೆದಿರೋದು, ಆ ರೀತಿ run to ball to ball ಕೂಡ ರನ್ ಹೊಡಿಲಿಲ್ಲ. ಒಟ್ನಲ್ಲಿ ಅದೆಲ್ಲ ನಮ್ಮ ಆರ್ ಸಿ ಬಿಗೆ ಒಳ್ಳೆ ಮ್ಯಾಟರ್ ಆಯ್ತು. ಅದರಿಂದ ನಮ್ಮ ಆರ್ ಸಿ ಬಿ ಸಿಕ್ಕಾಪಟ್ಟೆ ರನ್ಸ್ ನ ಕಡಿವಾಣ ಹಾಕ್ಲಿಕ್ಕೆ ಆಯ್ತು. ನೂರ ತೊಂಬತ್ತೊಂದು ರನ್ ಏನ್ ಟಾರ್ಗೆಟ್ ಕೊಡ್ತು ನಮ್ಮ ಆರ್ ಸಿ ಬಿ. ನಮ್ಮ ಆರ್ ಸಿ ಬಿ ಕಡೆ ವಿರಾಟ್ ಕೊಹ್ಲಿ ಅವ್ರು ಫೋರ್ಟಿ ತ್ರೀ ರನ್ಸ್ ಜಸ್ಟ್ ಮೂವತ್ತೈದು ಬಾಲ್ ಅಲ್ಲೇ ಹೊಡಿತಿದ್ರು. ಸ್ಲೋ ಸಿಕ್ಕಾಪಟ್ಟೆ ಪಿಚ್ ಅಂತೂ ಒಂದು ಚೂರು ಕೂಡ ಕನ್ವಿನ್ಸಿಂಗ್ ಹಾಕೊಂಡಿರ್ಲಿಲ್ಲ ಆಗಿತ್ತು. ಸಿಕ್ಕಾಪಟ್ಟೆ ಹೇಟ್ ಅಂದ್ರೆ ಬ್ಯಾಟಿಂಗ್ ಸಿಕ್ಕಾಪಟ್ಟೆ ಅನ್ನೆಸೆಸರಿ ಬ್ಯಾಟಿಂಗ್ ಆಗ್ತಾ ಇತ್ತು ಅಂತಾನೆ ಹೇಳ್ಬೋದಾಯ್ತು. ಒಂಚೂರು ಕೂಡ ಬ್ಯಾಟಿಂಗ್ ಪ್ಯಾರಡೈಸ್ ಪಿಚ್ಚೇ ಅಲ್ಲ ಅಹಮದಾಬಾದ್ ಗ್ರೌಂಡ್ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಲಿಟ್ರಲಿ ಸಿಕ್ಕಾಪಟ್ಟೆ ಹ್ಯಾಟ್ಸ್ ಆಫ್ ನಮ್ಮ ಆರ್ ಸಿ ಬಿ ಬ್ಯಾಟರ್ಸ್ ಗಳಿಗೆ. ಕೊನ್ಕೊನಿಯಲ್ಲಿ ನಿಂತ್ಕೊಂಡು ಅಲ್ಲಿ ಮೇನ್ ಆಗಿ ಕ್ರೂಷಲ್ ನಾಕ್ ಆಟ ಆಡೋದಂತ ಹೇಳಿದೆ ಜಿತೇಶ್ ಶರ್ಮಾ. ಇಲ್ದಿದ್ರೆ ಒನ್ ನೈಂಟಿ ಕೂಡ ಹೋಗಲ್ಲ, ಅಷ್ಟು ಬೇಗ ವಿಕೆಟ್ ನ ಕಳ್ಕೊಂಡಿದ್ದು. ವಿರಾಟ್ ಕೊಹ್ಲಿ ಅವರು ಒಂದ್ ಸೈಡ್ ನಿಂತ್ಕೊಂಡು ಆಟ ಆಡೋದಕ್ಕಾಗಿ ಒನ್ ನೈಂಟಿ ಆದ್ರೂ ಹೋಗ್ಲಿಕ್ಕಾಯ್ತು, ಇಲ್ದಿದ್ರೆ ಮತ್ತೆ ಬೇಗ ವಿಕೆಟ್ ನ ಕಳ್ಕೊಳ್ಳುವಂತ ಸಂಭವ ಇರ್ತಿತ್ತು ನಮ್ಮ ಆರ್ ಸಿ ಬಿಗೆ. ಮೇನ್ ಆಗಿ ವಿರಾಟ್ ಕೊಹ್ಲಿ ಅವ್ರಿಗೊಂದು ಅಪ್ರಿಶಿಯೇಟ್ ಹೇಳ್ಬೇಕು. ಎಲ್ಲ ಕೂಡ cameo knock. Yes, Phil Salt, Virat Kohli, Mayank Agarwal, Rajat Patidar, Jitesh Sharma ಎಲ್ಲ ಕೂಡ ಕ್ರೂಷಲ್ ನಾಕ್ ನ ಆಟ ಆಡಿರೋದು. ರೋಮೇಶ್ ಶೆಫರ್ಡ್ ಅವರು ಕೂಡ ಒಂದ್ ಸಿಕ್ಸ್ ಒಂದ್ ಬೌಂಡ್ರಿ ಹೊಡ್ಕೊಂಡು ಹೋಗಿರೋದು. ಅಲ್ಲಿ ಮೇನ್ ಹಾಕೊಂಡು ಜಿತೇಶ್ ಶರ್ಮಾ ಅವರು ಕ್ರೂಷಲ್ ಒಂಬತ್ತು ಬಾಲ್ ಜಸ್ಟ್ ಒಂಬತ್ತು ಬಾಲ್ ಇಪ್ಪತ್ನಾಲ್ಕು run two hundred fifty strike rate ಅಲ್ಲಿ ಹೊಡೆದಿರೋದು ಕ್ರೂಷಲ್ ಆಗೋದು ನಮ್ಮ ಆರ್ ಸಿ ಬಿ ಮೇನ್ ಆಗಿ ಒನ್ ನೈಂಟಿ ತಲುಪಲಿಕ್ಕೆ. ಅಲ್ಲಿ ಯಾರು ಕೂಡ ಮತ್ತೆ ನೆಕ್ಸ್ಟ್ ಅಲ್ಲಿ ಯಾರು ಅಷ್ಟೊಂದು ಕಾಂಟ್ರಿಬ್ಯೂಷನ್ ಬರ್ಲಿಲ್ಲ. ನೂರ ತೊಂಬತ್ತೊಂದು ಟಾರ್ಗೆಟ್ ನ ಕೊಟ್ಟರು. ಅಲ್ಲಿ ಮೇನ್ ಆಗಿ ಕೇಲ್ ಜೆಮಿನ್ಸನ್, ಒಮರ್ ಜಾಯ್, ಅರ್ಷದೀಪ್ ಸಿಂಗ್ ಏನು ಅವ್ರು ಬೌಲಿಂಗ್ ಅಟ್ಯಾಕ್ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಸ್ಲೋ ಬೌನ್ಸರ್ ಕಟ್ಟರ್ ಮೇಲೆ ಹೆಚ್ಚಿನದಾಗಿ ಪ್ರೆಷರ್ ನ ಹಾಕ್ತಿರೋದು. ಬೌಲಿಂಗ್ ಅಟ್ಯಾಕ್ ಸಾಲಿಡ್ ಹಾಕೊಂಡಿತ್ತು ಪಂಜಾಬ್ ಕಿಂಗ್ಸ್ ಇವತ್ತಿನ ಮ್ಯಾಚ್ ಅಲ್ಲಿ. ಪಿನ್ ಟು ಪಿನ್ ಬೌಲಿಂಗ್ ಇದ್ದದ್ದು. ಜಿತೇಶ್ ಶರ್ಮಾ ಅವರು ಒಂದು ವಾಂಚದಷ್ಟೇ ಬಿಟ್ರೆ ಇಲ್ಲಿರೋಂತ ಪಿನ್ ಟು ಪಿನ್ ಬೌಲಿಂಗ್ ಅಂತೂ ಸೈಕಿತ್ತು ಅಂತಾನೆ ಹೇಳ್ಬೋದು ಪಂಜಾಬ್ ಕಿಂಗ್ಸ್. ಆನ್ ಟಾಪ್ ಅಲ್ಲಿ ಅವ್ರದ್ದು ಬ್ಯಾಟಿಂಗೇ ಇರ್ಲಿಲ್ಲ, ಬ್ಯಾಟಿಂಗ್ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡೋದು. ಜೋಶ್ ಇಂಗ್ಲಿಷ್ ಅದೇ ರೀತಿ ಶಶಾಂಕ್ ಸಿಂಗ್ ಕೊನೆಯಲ್ಲಿ ಅಂತೂ ಒಂದ್ ಮತ್ತೊಂದು ಎರಡು ಬಾಲ್ ಇದ್ದದ್ದು ಈಸಿಯಾಗಿ ಫಿನಿಶ್ ಮಾಡುವಂತ ಕೇಪಬಿಲಿಟಿ ಶಶಾಂಕ್ ಸಿಂಗ್ ಅವರಿತ್ತು. ಅಷ್ಟೇನ್ ಬಿಟ್ಕೊಡೋದಿಲ್ಲ ಆಗಿದ್ರು. ಆದ್ರೂ ಕೂಡ ಶಶಾಂಕ್ ಸಿಂಗ್ ಅಂತೂ ಕೊನೆ ತನಕ ಕೂಡ ಅರವತ್ತೊಂದು ರನ್ ಜಸ್ಟ್ ಮೂವತ್ತು ಬಾಲ್ ಅಲ್ಲೇ ನೋಡ್ದಿರೋದು. ಒಂಥರ ಇನ್ಕ್ರೆಡಿಬಲ್ ಪಂಜಾಬ್ ಕಿಂಗ್ಸ್ ಗೆ ಒಂದ್ ಸೈಡ್ ಮ್ಯಾಚ್ ನ ತೆಗೆದುಕೊಂಡು ಹೋಗ್ಲಿಕ್ಕೆ ಸಿಕ್ಕಾಪಟ್ಟೆ ಕಾಂಟ್ರಿಬ್ಯೂಷನ್ ಇಲ್ಲಿ ಶಶಾಂಕ್ ಸಿಂಗ್ ಅವರು ಕೊಟ್ಟರು. ಆದ್ರೂ ಕೂಡ ಅವ್ರ ಹತ್ರ ಫಿನಿಶ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಒಟ್ನಲ್ಲಿ ನಮ್ಮ R C B eighteen season ಆದ್ಮೇಲೆ ಯಾವ ರೀತಿ ಎಮೋಷನ್ಸ್ ಗಳು ಹೊರ ಹೊಮ್ಮಿದ್ದು, ಅದು ಕೂಡ ಜಾಶ್ ಹ್ಯಾಜಲ್ವುಡ್ ಅವ್ರು ಇಕ್ಸ್ಕೊಂಡಿದ್ದಾರೆ ಇಲ್ಲ ಅಂತಲ್ಲ, ಅದ್ರಲ್ಲಿ ಏನು ಮ್ಯಾಟರ್ ಆಗಲ್ಲ. ಇವಾಗ ನಮ್ಮ Royal Challengers Bengaluru eighteen season ಒಂಥರ ವನವಾಸ ಇವಾಗ ಅವಧಿ ಮುಗಿದಿದೆ. ನಮ್ಮ ಆರ್ ಸಿ ಬಿ ಹದಿನೆಂಟು ವರ್ಷಗಳ ಬಳಿಕ ವಿನ್ ಆಗಿದೆ ಟಾಟಾ I P L ನ ಟೈಟಲ್ ನ ವಿನ್ ಆಗಿದೆ. ಎಮೋಷನ್ಸ್ ಗಳು ಯಾವ ರೀತಿ Chris Gayle, Virat Kohli, A B de Villiers ಮೂರ್ ಜನರು ಜೋಲ್ ಬಂದಿ ನಮ್ಮ ಆರ್ ಸಿ ಬಿ ಮೇನ್ ಹಾಕೊಂಡು ಯಾವ ರೀತಿ ಫ್ಯಾನ್ಸ್ ಗಳು ವೇಟಿಂಗ್ ಮಾಡ್ತಾ ಇದ್ರು. ಒಟ್ನಲ್ಲಿ ನಮ್ ಇಡೀ ಊರಲ್ಲಂತೂ ಪಟಾಕಿದೆ ಸೌಂಡ್, ಎಲ್ಲ ಕಡೆ ಕೂಡ ಪಟಾಕಿ, ಎಲ್ಲ ಕೂಡ ಸೋಷಿಯಲ್ ಮೀಡಿಯಾದಲ್ಲಂತೂ ಆರ್ ಸಿ ಬಿದ ಹಬ್ಬರ. ನಾಳೆಗಂತೂ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡ್ತಾ ಇದ್ರೆ ಬರೀ ಬರೋದ ನಮ್ಮ R C B cup win ಆಗೋದಷ್ಟೇ ಬಿಟ್ರೆ ಮತ್ತೆ ಏನು ಕೂಡ ಬರಲ್ಲ. ಆ ರೀತಿ ಲಿಟ್ರಲಿ ನಮ್ಮ ಆರ್ ಸಿ ಬಿ ಲಾಯಲ್ಟಿ ಅಷ್ಟಿದೆ. ಆ ರೀತಿ ಎಮೋಷನ್ಸ್ ಗಳು ಅಷ್ಟೊಂದು ಹೊರಹೊಮ್ಮಿರೋದು. ವಿರಾಟ್ ಕೊಹ್ಲಿ ಅವರು, ಅದೇ ರೀತಿಯಾಗಿ ರಜತ್ ಪಟಿದಾರ್ ಅವರು, ಎಲ್ಲ ಪ್ಲೇಯರ್ಸ್ ಗಳು ಕೂಡ ಎಮೋಷನ್ಸ್ ಸಿಕ್ಕಾಪಟ್ಟೆ ಹೊರಗಾಕಿರೋದು. ಆ ರೀತಿ ಲಿಟ್ರಲಿ ನಮ್ಮ ಆರ್ ಸಿ ಬಿ ಹದಿನೆಂಟು ವರ್ಷಗಳ ವಿನ್ ಆಗೋದಂತೂ ಅದೊಂಥರ ಹೇಟರ್ಸ್ ಬಾಯಿಗೆ. ಒಟ್ಟಿನಲ್ಲಿ ಎಲ್ಲ ಫ್ರಾಂಚೈಸಿಗಳು ಯಾರು ಕೂಡ ಒಂಚೂರು ಕೂಡ ಟ್ವೀಟ್ ಇಲ್ಲ, ಏನು ಇಲ್ಲ ಹದಿನೆಂಟು ವರ್ಷಗಳು. ಆದ್ರೆ ಸಚಿನ್ ತೆಂಡೂಲ್ಕರ್ ಅವ್ರು ಹಾಕಿದ್ದಾರೆ ಇಲ್ಲ ಅಂತಲ್ಲ, ಒಟ್ಟಿನ ಎಲ್ಲ ಕೂಡ ಒಟ್ಟಿನಲ್ಲಿ ಹಾಕಿದ್ದಾರೆ ಇಲ್ಲ ಅಂತಲ್ಲ. ಆದ್ರೆ ಒಂದು ಫ್ರಾಂಚೈಸಿ ಕೂಡ ಇನ್ನೂ ಕೂಡ ಒಂದು ಪೋಸ್ಟ್ನು ಹಾಕ್ಲಿಲ್ಲ ಈ ಬಾರಿ ಚಾಂಪಿಯನ್ ಆಗಿರುತ್ತೆ. ನೋಡೋಣ ನಾಳೆ ಅಷ್ಟ್ರಲ್ಲಿ ಯಾವ್ದಾದ್ರು ಟೀಮ್ ಹಾಕ್ಬೋದು. ಆದ್ರೂ ಕೂಡ ನಮ್ಮ ಆರ್ ಸಿ ಬಿದ್ದು ಒಂಥರ ಸಿಕ್ಕಾಪಟ್ಟೆ ಎಮೋಷನಲ್.
ಹದಿನೆಂಟು ವರ್ಷದಂತೂ ಮುಗೀತು. ಇವಾಗ ಹೇಟರ್ಸ್ ಒಬ್ರು ಕೂಡ ಒಂದು ಮಾತಾಡಲ್ಲ, ಯಾವ ರೀತಿ ಮಾತಾಡ್ತಾರೆ ನೋಡ್ಬೇಕಾದ್ರೆ ಹೇಟರ್ಸ್ಗಳು ಯಾವ ರೀತಿ ಬಾಯಿ ಮುಚ್ಚಿದ್ರು ಅಂತ. ಈ ಹದಿನೆಂಟು ವರ್ಷಗಳ ವನವಾಸ ಮುಗೀತು. ಇದಿಷ್ಟು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಯಾವ ರೀತಿ ಟಾಟಾ I P L ನ ಕಪ್ ವಿನ್ ಆಯ್ತು, ಅದೇ ರೀತಿ ಪಂಜಾಬ್ ಕಿಂಗ್ಸ್ ಸಿಕ್ಕಾಪಟ್ಟೆ ಸೋ ಸೈಡ್ ಏನ್ ಮಾಡ್ಲಿಕ್ಕೂ ಬರಲ್ಲ. ನೆಕ್ಸ್ಟ್ ಟೈಮ್ ಹೋಪ್ಫುಲಿ ವಿನ್ ಆಗುವಂತ ಸಾಧ್ಯತೆ, ವಿನ್ ಹಾಕೊಂಡು ಹೋಗ್ಲಿ. ನೆಕ್ಸ್ಟ್ ಟೈಮ್ ಇಂದ ಎಲ್ಲಾ ಫ್ರಾಂಚೈಸಿ ಕೂಡ ವಿನ್ ಹಾಕೊಂಡು ನಮ್ಗೆ ಏನು ತೊಂದರೆ ಇಲ್ಲ. ಆರ್ ಸಿ ಬಿ ಒಂದು ವಿನ್ ಆಯ್ತಲ್ಲ, ಲಿಟ್ರಲಿ ಏನು ಬೇಡ, ಎಲ್ಲ ಟೀಮ್ ಬೇಕಾದ್ರೆ ವಿನ್ ಹಾಕೊಂಡು ಹೋಗ್ಲಿ. ಇದಿಷ್ಟು ಆರ್ ಸಿ ಬಿ ವಿನ್ ಆಗಿರುವಂತ ಟೈಟಲ್ ಬಗ್ಗೆ ನಾನು ತಿಳಿಸ್ಕೊಟ್ಟು ನಿಮ್ಗೆ ವಿಡಿಯೋ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ I P L ಇನ್ಫಾರ್ಮೇಶನ್ಗೋಸ್ಕರ ಬೇಗ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.